ಚಲ್ದಿಗಾನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ. ಚಲ್ದಿಗಾನಹಳ್ಳಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಗೆ ಇಬ್ಬರು ನಾಮಪತ್ರ ಸಲ್ಲಿಕೆ ಮಾಡಿದ್ದು, ಇವರಿಬ್ಬರು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರಾಗಿ ಸಿಎನ್ ಮೋಹನ್ ಕುಮಾರ್, ಉಪಾಧ್ಯಕ್ಷರಾಗಿ ನಾಗರಾಜ್ ಆಯ್ಕೆಯಾದರು. ಹಾಲು ಉತ್ಪಾದಕರ ಸಂಘದಲ್ಲಿ 12 ಜನ ಸದಸ್ಯರನ್ನು ಹೊಂದಿದೆ. ಈ ಹಾಲು ಉತ್ಪಾದಕರ ಸಹಕಾರ ಸಂಘ ಚಲ್ದಿಗಾನಹಳ್ಳಿ ಈ ಗ್ರಾಮದ ವಾಸಿಗಳು ಎ ಬೈರಶೆಟ್ಟಿ ಬಿನ್ ಅಣ್ಣಯ್ಯ ಶೆಟ್ಟಿ ಮತ್ತು ಆದಿನಾರಾಯಣ ಬಿನ್ ವೆಂಕಟಸ್ವಾಮಿ. ಇನ್ನು ಕೆಲವರು 20, 25 ಹಾಗೂ 30 ವರ್ಷಗಳಿಂದ ಹಾಲು ಡೈರಿಯಲ್ಲಿ ಹಾಲು ಹಾಕುತ್ತಿದ್ದು, ಇವರಿಗೆ ಸದಸ್ಯರನ್ನಾಗಿ ನೇಮಿಸಿಕೊಂಡಿಲ್ಲ. ಆದರೆ ಇವರಿಂದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಲಾಭದಾಯಕವಾಗಿದೆ. ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಏಕಾಏಕಿಯಾಗಿ ಇವರನ್ನು ಸದಸ್ಯರನ್ನಾಗಿ ಮಾಡದೇ ಇರುವುದು ಕಾನೂನು ಬಾಹಿರವಾಗಿ ಕಂಡುಬರುತ್ತದೆ. ಪೊಲೀಸ್ ಇಲಾಖೆ ಯಾವುದೇ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಶ್ರೀಯುತರಾದ ಮಾನ್ಯ ಸಿಐ ಎಸ್ಬಿ ಗೋರ್ವನಕೊಳ್ಳವರು ಮತ್ತು ಸಿ ಕಿರಣ್ ಕುಮಾರ್ ಪೇದೆ ಹಾಜರಿದ್ದರು. ಊರಿನ ಸಮಾಜ ಸೇವಕರಾದ ಬೈರಾರೆಡ್ಡಿ, ಬೈರಶೆಟ್ಟಿ, ವೆಂಕಟೇಶ್, ಬಿಸ್ಸೇಗೌಡ, ಹರಿನಾಥ್, ಆನಂದ್ ರೆಡ್ಡಿ ಉಪಸ್ಥಿತರಿದ್ದರು. ಇದೇ ದಿನ ಪೊಲೀಸ್ ಇಲಾಖೆಯ ಸಿಬ್ಬಂದಿ ಅಧಿಕಾರಿಗಳಾದ SB Goravanakolla, circle inspector MD Narayanappa, Shrimati Ramadevi ಸಿಬ್ಬಂದಿ ವರ್ಗ 75ನೇ ಗಣರಾಜ್ಯೋತ್ಸವವನ್ನು ತ್ರಿವರ್ಣ ಧ್ವಜವನ್ನು ಪೊಲೀಸ್ ಠಾಣೆಯ ಮುಂದೆ ಹಾರಿಸಲಾಯಿತು.
ಅಟ್ಟಿದ್ದೀವಿ ನಾವು. ಅದಕ್ಕೆ ನಾವು ಇವಾಗ ಕೇಳ್ತಾರೆ ಅಷ್ಟೇ, ನಾವು ಗಲಾಟೆಗೆ ಬಂದಿಲ್ಲ.
ಈಗ ಎಲೆಕ್ಷನ್ ಆಗೋಗಿದೆ. ಈಗ ನಡೀತಾ ಇರೋದು ಅಧ್ಯಕ್ಷರದ್ದು, ಉಪಾಧ್ಯಕ್ಷರದ್ದು ಎಲೆಕ್ಷನ್ ನಡೀತಾ ಇದೆ.
ಎಲ್ಲ ಒಳಗಡೆಗೆ ಮಾಡ್ಕೊಂಡು ಈ ಕೆಲಸ ಮೋಸ ಮಾಡಿದ್ದಾರೆ. ಇವಾಗ ನಾವು ಕೇಳಿದ ಮೇಲೆ ಆ ಓಟ ನಡೆಸ್ಕೊಳ್ಳಿ, ನಮ್ಗೆ ನಾವು ಗಲಾಟೆ ಇಲ್ಲ, ಗಲಾಟೆ ಏನಿಲ್ಲ, ನಮ್ ಗಲಾಟೆ ನಾವು ಮಾಡಕ್ ಬಂದಿಲ್ಲ.
ಈಗ ನಡೀತಾ
ನಂದು ನೋಟಿಸ್ ಕಳಿಸಿ.
ನಾನು 4 ತಿಂಗಳ
ಅಲ್ಲಿಗೆ ನಾವು ಹಾಕ್ತೀರಾ?
ಬೇಕು ಅಂತ ನನಗೆ ಲೆಟರ್ ಕಳ್ಸಿದ್ದೀನಿ. ಆಚೆ ಬಿಸಾಕಿದ್ದಾರೆ ನನ್ನ ಲೆಟರು. ಯಾಕಂದ್ರೆ ಎಷ್ಟು ಅದಲ್ಲ, ಅದಕ್ಕೆ ಬಿಸಾಕಿರೋದು ನೀನು.
ನನಗೂ 10,000, 5,000 ಬಂದಿದೆ.
ಇವತ್ತು ನಡೀತಾ ಇರೋದು ಶೇರ್.
ಏನು ಮಳೆ ಗಾಳಿ ಏನು ಇಲ್ದ ಮಳೆ ನೊಂದ್ಕೊಂಡು ಸುರಿಕೊಂಡು ಸತ್ತು ಸುಡುವಾಗಿ ಆ ದುಡ್ಡು ಇವ್ರ್ ಎದೆ ಮೇಲೆ ಹಾಕಿರೋದು.
ಆ ಲೆಟರ್ ಅಯ್ಯಪ್ಪ. ಹಾ.
ಬಂದಿದೆ, ಎಲ್ಲ ಬಂದಿದೆ, ಆದ್ರೆ ಇವಾಗ ಶೇರ್ ನಂಬರ್ ಇಲ್ಲ ನಮ್ದು.
24ರಂದು 12 ಜನ ನಿರ್ದೇಶಕರು ಆಯ್ಕೆಯಾಗಿದ್ದರು. ಇವತ್ತಿನ ದಿವಸ ಸಂಘದ ಪದಾಧಿಕಾರಿಗಳ ಚುನಾವಣೆಗೆ ಸಭೆ ಕರೆಯಲಾಗಿದ್ದು, ಅಧ್ಯಕ್ಷರ ಸ್ಥಾನಕ್ಕೆ ಒಂದೇ ನಾಮಪತ್ರ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಸಲಾಗಿದ್ದು, ಅಧ್ಯಕ್ಷರಾಗಿ ಶ್ರೀ CN Mohan Kumar, ಅಧ್ಯಕ್ಷರಾಗಿ ಶ್ರೀ CN Mohan Kumar ಮತ್ತು ಉಪಾಧ್ಯಕ್ಷರಾಗಿ ಶ್ರೀ CB Nagaraj ಅವರು ಮುಂದಿನ 5 ವರ್ಷಗಳ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ಮಾಡ್ಬೋದಾ?
ಈ ಕೆಲಸ ಮಾಡ್ಬೋದಾ? ನಾವು ಹಾಲು ಹಾಕಿದ್ರೆ ತಿಳಿತದೆ, ಒಂದು 10 ಲೀಟರ್ ಹಾಲು ಹಾಕ್ತಾರೆ.
ದೇಶವೆಲ್ಲ ತಿರುಗಿ ನಾವು ಅರ್ಧ ಲೀಟರ್ ಹಾಲು ತಂದ್ರೆ ಅವ್ರಿಗೆ ಗೊತ್ತಾಗೋದು.
ಈಗ ಆಯ್ತು, ಈಗ ಏನಂತಂದ್ರೆ ಅಲ್ಲಿ ನಿಮ್ಮಲ್ಲಿ ಈಗ ಅರ್ಹತು ಮತ್ತೆ ಇನ್ನ ಅನರ್ಹರ ಬಗ್ಗೆ ಒಂದು ನೋಟಿಸ್ ಬಂತ ನಮಗೆ? ಕೈಗೆ ಬಂತ ನಿಮಗೆ ನೋಟಿಸ್? ಪೋಸ್ಟ್ ಮಾಡಿದ್ರಾ?
ಮಾಡಿದ್ದೆ ನಾನು, ಒಳ್ಳೆ ಇದು ಬೇಕಂತ ಮಾಡಿದ್ದೆ ನಾನು.
ಅಲ್ಲ, ನಿಮ್ಗೆ ನೋಟಿಸ್ ಕಳ್ಸಿದ್ರ?
ಶೇರ್ ನಂಬರ್ ಯಾರು ಕಳ್ಸಿಲ್ಲ. ನಾವು ಶೇರೇ ಇಲ್ಲ ಅಂದ್ರೆ ಕಳ್ಸೋದಿಲ್ಲ.
ಅಲ್ಲ, ನಿಮ್ ಶೇರ್ ಇಲ್ವಾ?
ಶೇರೇ ಕಿತ್ತಾಕಿಲ್ಲ.
ಅಲ್ಲಪ್ಪ, ನೀವು ಅಲ್ಲ, ಶೇರ್ ನೀವು ತಗೊಂಡ್, ಅಲ್ಲ, ಶೇರ್ ಅಲ್ಲ, ಶೇರ್ ಅಲ್ಲ, ಶೇರ್ ಇರುತ್ತೆ ನಿಮ್ದು, ಹಿಂದೆನೆ ಶೇರ್ ಇರೋದು. ಹಾಲು ಹಾಕ್ತಾ ಇದ್ದೀರಾ ಅಂತಂದ್ರೆ ನೀವು
4 ತಿಂಗಳ ಸರ್ ಹಾಲು ಬಿಟ್ಟು, 4 ತಿಂಗಳಾಯ್ತು ಹಾಲು ಬಿಟ್ಟು.
ಈಗ ನಿಮ್ ತೆಗ್ದಾಕ್ ಬಿಟ್ಟಿದಾರ?
ತೆಗ್ದಾಕಿದ್ದಾರೆ, ತೆಗ್ದಾಕಿದ್ದಾರೆ.
ಎಲ್ಲ ತೆಗೆದುಬಿಟ್ಟಾರೆ ಸರ್.
ಈಗ ಆಯ್ತು, ನೀವು ಈಗ ಆಗೋಗ್ಬಿಡುತ್ತೆ ಎಲೆಕ್ಷನ್. ಏನಂತಂದ್ರೆ ಆ ಹಂತ ಮುಗ್ದೋಗಿದೆ. ಇವತ್ತು ಪ್ರೆಸಿಡೆಂಟ್ ಎಲೆಕ್ಷನ್ ಇರೋದ್ರಿಂದ ಈಗ
ನೋಡಪ್ಪ,
ಕೋರ್ಟ್ ಆದೇಶ ಏನು?
ನಮ್ಗೆ ಇವಾಗ ಎಲೆಕ್ಷನ್ ನಡೆಸ್ಕೊಂಡು ನಮ್ಗೆ ಶೇರ್ ನಂಬರ್ ಕೊಡಬೇಕು. ನಾವು ಹಾಲು ಹಾಕ್ತಾ ಇದೀವಲ್ಲ, ನಮ್ಗೆ ಶೇರ್ ನಂಬರ್ ಕೊಡಿ, ನಾವು ಕೇಳ್ತಾ ಇರೋದು.
ಅದನ್ನ ಎಲೆಕ್ಷನ್ ಅಧಿಕಾರಿಗೆ ಸಂಬಂಧಪಟ್ಟಿದ್ದಲ್ಲ, ಅದು ಅವ್ರು ಇದ್ರವ್ರಲ್ಲ, ಅವ್ರು ಯಾವುದೋ ಬೇರೆ ಇಲಾಖೆಯವರು. ಇವಾಗ ಎಲೆಕ್ಷನ್ ನಡ್ಸೋದಕ್ಕೆ ಅವ್ರು ಬಂದಿದ್ದಾರೆ. ನೀವು ಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವ್ರು ಬೇಕಾದ್ರೆ ಕರೆಸ್ತೀವಿ. ನೀವು ಅದ್ರ ಬಗ್ಗೆ ನೀವು ಏನು ಬೇಕೋ ಅವ್ರ ಹತ್ರ ನೀವು ಅಹವಾಲು ಸಲ್ಲಿಸಿ, ನಿಮ್ಮ ಪ್ರಾಬ್ಲಮ್
ಎಲ್ಲ ಯಾರು ಬೇಕೋ ಅವ್ರು ಇಟ್ಕೊಂಡು ಎಲೆಕ್ಷನ್ ನಡೆಸ್ಕೊಳ್ಳೋದಷ್ಟೇ, ಬೇರೆಯವ್ರು ಯಾರು ಇಲ್ಲ ಇಲ್ಲಿ.
ST SC ಅವ್ರು ಯಾರು ಬೇಕಾಗಿಲ್ಲ ಸರ್. ST SC.
ನಾನು ಲೆಟರ್ ಕಳ್ಸಿದ್ದೀನಿ ಇದು ಪೋಸ್ಟ್ನಿಂದ, ಪೋಸ್ಟ್ನಲ್ಲಿ ಆಚೆ ಬಿಸಾಕಿದ್ದಾರೆ ನನ್ನ ಲೆಟ್ರು.
ನಿಮ್ಮ ಹತ್ರ ರಿಸೀಟ್ ಇದೆಯಾ?
ಹಾಂ, ಇದೆ ಸರ್. ಇವಾಗ ಸಂಪತ್ತ ಲೆಟರ್ ಇಟ್ಲಿ.
ಆ ಟೈಮಲ್ಲಿ ನೀವು ಅದ್ರ ಬಗ್ಗೆ ಪ್ರಶ್ನೆ
ಸರ್, ಯಾರು ಗೊತ್ತಿಲ್ಲ ಸರ್.
ಹಾಗೇ ಇಲ್ಲ ಎಲೆಕ್ಷನ್.
ಯಾರಿಗೂ ಗೊತ್ತಿಲ್ಲ ಸರ್ ಇದು.
ಸರಿ, ಆಯ್ತು.
ಎಲ್ಲ ಇದು ಒಳಗಡೆ ಮಾಡ್ಕೊಂಡಿರೋದು.
ಸರಿ ಆಯ್ತು, ಈಗ ಆಯ್ತು, ಈಗ ಈಗ ನಾನು ಹೇಳೋದೇನಂತಂದ್ರೆ, ಈಗ ಈ ಹಂತದಲ್ಲಿ ನೀವು
ಒಟ್ಟು ನಡ್ಕೊಡ್ತೀವಿ ಬಿಡ.
ಹ್ಞೂ
ಈಗ ತಾವು ಮಾತಾಡಿದ್ರೆ 10 ಜನ ಸೇರ್ಕೊಂಡು ಮಾತಾಡಿದ್ರೆ ಜೋರಾಗಿ ಮಾತಾಡ್ಬೋದು. ಬಟ್ ರೈಟಿಂಗಲ್ಲಿ ಎಲ್ಲಿ ಹೋಗ್ಬೇಕು, ಇನ್ನು ನಿಮ್ಮ ಪರಿಹಾರ ಎಲ್ಲಿ ಸಿಗ್ಬೋದು, ನೀವೇನು ಎಲ್ಲಿ ಹೋಗಿ ನಿಮಗೆ ಪರಿಹಾರ ಎಲ್ಲಿಂದ, ಯಾರು ನಿಮ್ಗೆ ಅನ್ಯಾಯ ಮಾಡಿದ್ದಾರೆ, ಸೆಕ್ರೆಟರಿ ಮಾಡಿದ್ದಾರಾ, ಪ್ರೆಸಿಡೆಂಟ್ ಮಾಡಿದ್ದಾರಾ, ಬೋರ್ಡ್ ಮಾಡಿದ್ದಾರಾ ಅನ್ನೋದ್ರ ಬಗ್ಗೆ ಎಲ್ಲಿ ಹೋಗ್ಬೇಕು.
ಹ್ಞೂ ಹ್ಞೂ
ಇಲ್ಲಿ ನೀವು 10 ಜನ 20 ಜನ ಸೇರ್ಕೊಂಡು ಗಲಾಟೆ ಮಾಡೋದ್ರಲ್ಲಿ ನೀವು ತಮಗೆ ಸ್ವಲ್ಪ ಹೊತ್ತು ಗಲಾಟೆ ಮಾಡ್ಬೋದು, ನೀವು ಹೋಗ್ಬಿಡ್ಬೋದು.
ಸರ್. ಹ್ಞೂ ಹೇಳಿ ಸರ್. ಹೋಗ್ಬೋದು ಅಷ್ಟೇ.
ಬಟ್ ನಿಮ್ಗೆ ಅನುಕೂಲ ಆಗೋದು ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಅಲ್ಲ, ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಈ ಸಂಘಕ್ಕೆ ಪ್ರಾಧಿಕಾರ ರಿಜಿಸ್ಟ್ರಾರು, ಇದಕ್ಕೆ ರಿಜಿಸ್ಟರ್ ನೋಂದಣಿ ಮಾಡಿರೋರು, ತಪ್ಪು ಮಾಡಿರೋರಿಗೆ ಶಿಕ್ಷೆ ಕೊಡೋರು, ಎಲ್ಲ ನಡೆಸೋ ಪ್ರಾಧಿಕಾರ assistant registrar ARCS office ಗೊತ್ತಾ ನಿಮಗೆ?
ಗಲಾಟೆಯಲ್ಲಿ ಏನಿರ್ತದೆ ಏನಿರ್ತದೆ? ಹ್ಞೂ ಹ್ಞೂ
DC bank ಪಕ್ಕದಲ್ಲಿದೆ ಕೋಲಾರಲ್ಲಿ, ತಾಲೂಕು ಆಫೀಸ್ ಇದು DCC bank ಪಕ್ಕದಲ್ಲಿ. ಅಲ್ಲಿ ಹೋಗಿ ಒಂದು ಅರ್ಜಿ ಕೊಡಿ, ಈ ಥರ ನಮ್ಮ ಶೇರ್ ಕಿತ್ತಾಕಿದ್ದಾರೆ, ಅಲ್ಲಿ ನಿಮಗೆ ಪರಿಹಾರ ಸಿಗುತ್ತೆ. ನಾನು ಅಷ್ಟೇ ಹೇಳೋದು. ಈ
ಬೇಕಾದ್ರೆಲ್ಲ ಇಟ್ಕೊಂಡು ಚೇರಲ್ಲಿ ಇಟ್ಕೊಂಡು ಮಿಗಲ್ಲ ಕಿತ್ತು ಬಿಸಾಕಿದ್ದಾರೆ.
ಅದು ಈಗ ಕೇಳೋ ಸಂದರ್ಭ ಅಲ್ಲ ಇದು.
112 ಜನ, 113 ಜನ, 4 ಜನ, 5 5.
ಏನು ಯಜಮಾನ್ ನಿಮ್ಮ ಹೆಸರು?
ಹ್ಞೂ ಹೇಳಿ ಸರ್.
ಏನು ನಾರಾಯಣ ಸ್ವಾಮಿನಾ?
ನಾರಾಯಣ ಸ್ವಾಮಿ ಅಂತ. ಹ್ಞೂ
ಈಗ ಅದು ಕೇಳೋ ಸಂದರ್ಭ ಅಲ್ಲ ಇದು. ಒಂದು ನೀವು ಎಲೆಕ್ಷನ್ಗೆ ಮುಂಚೆನೆ ಸಂಬಂಧಪಟ್ಟ ಸರ್ಕಾರ ನಿಬಂಧಕರಿದ್ದಾರೆ, ನಮ್ಮ ಕೋಆಪರೇಟಿವ್ ಇವರಿದ್ದಾರೆ, ಅವ್ರ ಮೇಲೆ ದೂರು ಸಲ್ಲಿಸಿದ್ರೆ ಅವ್ರು ಏನು ಆಕ್ಷನ್ ತಗೋತಾ ಇದ್ರು ಅದು ಅವ್ರಿಗೆ ಸಂಬಂಧಪಟ್ಟಿದ್ದು.
ಹ್ಞೂ
ಈಗ ನಡೀತಾ ಇರೋದು ಅಧ್ಯಕ್ಷರು
ಯಾರು ಗೊತ್ತಿಲ್ಲ ಸರ್, ಒಂದು ವಾರದಿಂದ ಇದೆಲ್ಲ ಗೊತ್ತಾಗಿರೋದು ಅಷ್ಟೇ ನಮಗೆಲ್ಲ.
ನೀವು ಕ್ವಶನ್ ಮಾಡ್ಬೋದು, ಇಲ್ಲ ನೀವು ಕೋರ್ಟ್ನ ಆಶ್ರಯಿಸಿ.
ಹಾಂ ವಾರದಿಂದನೇ ನಮ್ಗೆ ಯಾರಿಗೂ ಗೊತ್ತಿಲ್ಲ ಸರ್.
ಅವರು ಒಳಗೆ ಒಳಗೆ ಮಾಡಿರ್ತಾರೆ ಸರ್ ಕೆಲಸ,
ಬೇರೆ ಕೋರ್ಟ್ ಇವಾಗ ಆಲ್ವಾಡದಲ್ಲಿ ಏನಾಗಿದೆ,
ಹಾಂ
ಒಳಗೆ ಮಾಡಿರೋ ಕೆಲಸ ಯಾರಿಗೂ
ಗೊತ್ತಾ? ಹೈಕೋರ್ಟಲ್ಲಿ
ಇದೆಲ್ಲ ಮೋಸ ಮಾಡಿ ಎಲೆಕ್ಷನ್ ನಡೆಸ್ತಾ ಇರೋದು ಇದು.
ತಿಳಿಸಿಲ್ಲ.
ಆಲ್ವಾಡದಲ್ಲಿ ನಿನ್ನೆ ಇದೆ.
ಅವಕಾಶ ಇಲ್ಲ. ಹಿಂದೆ 12 ಜನ ನಿರ್ದೇಶಕ ಚುನಾವಣೆ ನಮ್ಗೆ ಗೊತ್ತಿಲ್ಲ, ಒಂದು ನೋಟಿಸ್ ಕಟ್ಟಿದ್ದಾರೆ, ನಾವೀಗ ಅಸಹಾಯಕರಾಗಿದ್ದೀವಿ ಅಂತ ನೋವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವ್ರಿಗೆ ಏನು ಉತ್ತರ ಕೊಡ್ತೀರಾ?
ಏನಂದರೆ ಚುನಾವಣೆ ಈಗ ಸಹಕಾರ ಸಂಘಗಳ ಒಂದು ನಿಯಮಗಳ ಪ್ರಕಾರ ಚುನಾವಣೆಗೆ ಮತದಾರರ ಪಟ್ಟಿ ತಯಾರಿಕೆ ಸಮಯದಲ್ಲಿ ಅರ್ಹತೆ ಬರಲು ಒಂದು ರೂಲ್ಸ್ ಇದೆ. ಕಳೆದ 5 ವರ್ಷದಲ್ಲಿ 2 ವರ್ಷ ಹಾಲು ಹಾಕಿರಬೇಕು, ಕಳೆದ 5 ವರ್ಷದಲ್ಲಿ 2 ಜನರಲ್ ಬಾಡಿಗೆ ಅಟೆಂಡ್ ಮಾಡಿರಬೇಕು ಕಳೆದ 5 ವರ್ಷದಲ್ಲಿ. ಆ ನಿಯಮ ಈಗ ಜಾರಿಯಲ್ಲಿ ಬಂದಿರೋದ್ರಿಂದ ಅವ್ರಿಗೆ ಈ ಸಂದರ್ಭದಲ್ಲಿ ಅವ್ರು ಏನಂತಂದರೆ ಅರ್ಹತೆ ಇಲ್ಲದೆ ಇರೋದ್ರಿಂದ ಅವರಿಗೆ ಅವರ ಹೆಸರು ಬಿಟ್ಟು ಕೈ ಬಿಟ್ಟಿರ್ತದೆ. ಮುಂದಿನ ಚುನಾವಣೆಗಳಲ್ಲಿ ಅವರು ಈ ಒಂದು ಏನಿದೆ ರೂಲ್ಸ್ ನಿಯಮಗಳನ್ನು ತಿಳ್ಕೊಂಡು ಪ್ರತಿ ಸಾರಿ ಹಾಲನ್ನು ಸಂಘದ ಸರಬರಾಜು ಮಾಡಿಕೊಂಡು ಜನರಲ್ ಬಾಡಿಗೆ ಅಟೆಂಡ್ ಮಾಡ್ಕೊಂಡಿದ್ರೆ ಅವರಿಗೆ ಮುಂದಿನ ದಿನಗಳಲ್ಲಿ ಅವಕಾಶ ಸಿಗುತ್ತೆ.
ಈಗ 12 ಮಂದಿ ನಿರ್ದೇಶಕಗಳಲ್ಲಿ ಎಲ್ಲ ಸಮಾಜಗಳಿಗೆ ಅವಕಾಶ ಕೊಟ್ಟಿದ್ದಾರೆ, ನಿರ್ದೇಶಕರಿಗೆ ಅವಕಾಶ ಕೊಟ್ಟಿದ್ದಾರಾ? ನಿಯಮಾನುಸಾರ ಪರಿಶಿಷ್ಟ ಜಾತಿ, ಮಹಿಳೆ, ಪರಿಶಿಷ್ಟ ಇದೆಯಾ?
ಹೌದು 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 ಹೌದು. ಈಗ
ಅದು ಇಲ್ಲ ಅಂತ ಇದ್ದಾರೆ, ಇದೆಯಾ?
ಇಲ್ಲ, ಕೊಟ್ಟಿದ್ದಾರೆ. ST ಜನಾಂಗ ಒಂದು ಖಾಲಿ ಇದೆ ಸ್ಥಾನ, ST ಜನಾಂಗ ಒಂದು ಎಲಿಜಿಬಲ್ ಇಲ್ಲ ಅಂತಂದ್ರೆ ಅವ್ನು ಖಾಲಿ, ಆ ಸ್ಥಾನ ಖಾಲಿ ಇರುತ್ತೆ.
ಖಾಲಿ ಇದೆಯಾ? ಎಲಿಜಿಬಲ್ ಇಲ್ಲ. ಹೆಂಗೆ ಎಲಿಜಿಬಲ್ ಇಲ್ಲ ಅಂದರೆ?
ಎಲಿಜಿಬಲ್ ಅವ್ರು ಹಾಲು ಹಾಕಿರ್ಬೇಕು. ನಾನು ಹೇಳಿದೆ ಅಲ್ಲ, ಆ ಒಂದು ಮಾನದಂಡದ ಮೇಲೆ SC ಇದೆ, BCMA ಇದೆ, BCMB ಇದೆ, ಮಹಿಳೆಯರಿದ್ದಾರೆ, ಎಲ್ಲ ನಿರ್ದೇಶಕರಿದ್ದಾರೆ.
ಹಾಲು ಆಮೇಲೆ SC ಇದೆಯಾ? BCM ಇದೆಯಾ? ಇದ್ದಾರೆ ನಿರ್ದೇಶಕರು? ಇದ್ದಾರಾ? ನಿರ್ದೇಶಕರು ಇದ್ದಾರಾ? ಕೇಳಿದ್ರು ಅದಕ್ಕೆ. Okay, thank you.
Okay.
ಇಷ್ಟು ಜನ ಓಟ್ ನಡೆಸಿದ್ರೆ ನಮ್ಗೆ ಯಾರು ಪ್ರೆಸಿಡೆಂಟ್ ಬೇಕು, ಯಾರ ಜೊತೆ ನಾವು ಯೋಚನೆ ಮಾಡಿದ್ರೆ ಅದು ನಡೀತದ. ಎಲೆಕ್ಷನ್ 1.5 ಲಕ್ಷ ಕೇಳ್ತಾರೆ ಅಂದ್ರೆ ಇಷ್ಟು ಎಲ್ಲ ಅವರೇ ಮಾಡ್ಕೊಂಡು ಇದು ಉಳಿತಾಯ ನಾವೆಲ್ಲ
ಉಳಿತಾಯ ಆಗುತ್ತೆ, ನಾವೇ ಮುಂದೆ ಹೋಗ್ಬೋದು. ಆ ಕೆಲಸ ಮಾಡಿರೋದು.
ನೀವು ಅಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಬೇಕು.
ಸಾಕ್ಬಿಡ್ರಿ.
ನಾವು ಹಾಲು ಹಾಕಿ ನಾವು ಕೇಳ್ಕೊಂಡು ತಿಂತಾ ಇದೀವಿ.
ನಮ್ದು ಕಿತ್ತಾಕಿದ್ದಾರೆ ಸ್ವಾಮಿ. ನಮ್ದು ಶೇರ್ಗಳೆಲ್ಲ ಇದು ಮಾಡಿ ಆಮೇಲೆ ಎಲೆಕ್ಷನ್ ನಡೀಬೇಕು.
ನಮ್ಗೆ ಗಲಾಟೆ ಬೇಕಾಗಿಲ್ಲ ಸರ್, ಮಾತಾಡಿ ಹೇಳ್ಬಿಟ್ಟು ನಾವು ಅವ್ರಿಗೆ ನಡೆಸ್ಕೊಳ್ಳಿ, ನಮ್ಗೇನು ತೊಂದರೆ ಇಲ್ಲ.
ಪ್ರೆಸಿಡೆಂಟ್ ನಾವು ಹಾಲು ಹಾಕ್ತಾರೆ, ನಮ್ಗೇನು ಅಧಿಕಾರ ಇಲ್ಲ.
ಒಂದು ನಿಮಿಷ, ಒಬ್ಬರಾದ್ರೂ ಎಲ್ರಿಗೂ ಒಂದು ಆನ್ಸರ್ ಕೊಡ್ತಿದ್ದೀನಿ ನಾವು, ಅರ್ಥ ಮಾಡ್ಕೊಳ್ಳಿ. ಈಗ ಎಲೆಕ್ಷನ್ ಅಧ್ಯಕ್ಷ ಚುನಾವಣೆಗೆ ಮಾತ್ರ ಅವರು ಪ್ರೆಸೆಂಟ್ ಮಾಡ್ತಾ ಇರೋದು. ನಿಮ್ಮ ಪ್ರಾಬ್ಲಮ್ ಕೇಳೋ ಇದಕ್ಕೆ ಎಲೆಕ್ಷನ್ ಇರಲ್ಲ.
ಒಳಗಡೆ ಒಳಗಡೆ ಮಾಡ್ಕೊಂಡಿದ್ದಾರೆ ಸರ್ ಇದು ಎಲೆಕ್ಷನ್. ಒಳಗಡೆ ಮೋಸ ಮಾಡಿ ಮಾಡ್ಕೊಂಡಿರೋದು ನಮ್ಗೆಲ್ಲ ಗೊತ್ತಿಲ್ಲ ಇದು.
ನಾವೇ ಇಟ್ಕೊಂಡು ನಾವು ಚೆನ್ನಾಗಿರ್ಬೇಕು.
ನಮ್ಗೆಲ್ಲ ಗೊತ್ತಿಲ್ಲ, ಗೊತ್ತಿಲ್ಲದ್ರೆ ಮೋಸ ಮಾಡಿ ಇದು ಎಲೆಕ್ಷನ್. ಏನು ಇರಲ್ಲ, ಮೋಸ ಮಾಡೋದು ಒಂದೇ.
ಯಾಕೆ ಬರ್ಬಾರ್ದು? ಯಾಕೆ ಕಿತ್ತಾಕ್ಬೇಕು?
ದುಡ್ದು ಕಷ್ಟ ಬಿದ್ದವ್ರಿಗೂ ಇದು ಶೇರ್ ನಂಬರ್ ಇಲ್ಲ.
ಕೇಳೋರು ನಮ್ಮ
12 ಸೀಟ್ ಇಟ್ಕೊಂಡ್ಬಿಟ್ರೆ ಅವ್ರಿಗೆ ಹಾಕ್ತಾರಲ್ಲ ಓಟ್ಗಳಲ್ಲ, ಯಾರಿಗೆ ಹಾಕ್ತಾರೆ?
ನಮ್ಮ ರಕ್ತ ಸುರಿದಿದ್ದೀವಲ್ಲ ಇಲ್ಲಿ ಕಷ್ಟ, ಹಗಲು ರಾತ್ರಿ
ನಾವು ಕಷ್ಟ ಬಿದ್ದು ನಮ್ಮ ಉಸಿರಾಟ್ಕೊಳ್ತಾರೆ ಸರ್ ಅವ್ರಿಗೆ.
ಯಾರು ಹಾಲು ಹಾಕಿದ್ದೀನಿ.
చెప్పు, నీ పేరు చెప్పు.
ಸರ್, ಎ ಬೈರಶೆಟ್ಟಿ, ಚಂದ್ರಗಾನಹಳ್ಳಿ ಅಣ್ಣಯ್ಯ ಶೆಟ್ಟಿ ಸಣ್ಣ ಮಗ. 35 ವರ್ಷದಿಂದ ಒಂದು ದಿವಸ ಆಬ್ಜೆಕ್ಟ್ ಇಲ್ಲದೆ ಹಾಲು ಹಾಕ್ತಾರೆ.
ಈಗ ನಿನಗೆ ಇಲ್ಲಿ ಸದಸ್ಯತ್ವವನ್ನು ಯಾಕೆ ನಿಮ್ಮನ್ನು ತೆಗೆದುಹಾಕಿದ್ದಾರೆ?
ನಾವು ಬೆಲೆ ಒಬ್ಬರೇ ಇರೋದು ಅಂತ, ಅವರೇ ಇರಬೇಕು ಅಂತ ತೆಗೆದಾಕಿದ್ದಾರೆ ಸರ್.
ಕಾರಣ ಬೇಕಲ್ಲ ತೆಗೆದುಹಾಕಿರೋದಕ್ಕೆ?
ತೆಗೆದಾಕಿಲ್ಲ, ಡೈರೆಕ್ಟ್ ಇದೆ. ಬೇರೆ ಅವಕಾಶ ಏನು ಇಲ್ಲ. ಹಸು ಇವಾಗ 30 ವರ್ಷದಿಂದ ನಾವೇ ಕೆಲ ಹಾಲು ಹಾಕ್ತಾ ಇದ್ದೀವಿ.
ಎಲೆ ತರ್ಸು, ಎಲೆ ತಟ್ಟೆ ಒಂದು ಕೊಡು.
ನಮಗೇನು ಅವಕಾಶ ಕೊಡ್ತಾ ಇಲ್ಲ.
ಟೀ ಯಾರಿಗೂ ಬೇಡ, ಅದಕ್ಕೆ ಬೇಡ.
ಈಗ ಮುಂದೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದ್ರಿಗೆ ಮುಂದೆ ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಇದ್ದಾರೆ.
ಮುಂದೆ ಇರ್ತೀವ, ಸತ್ತೋಗ್ತೀವ ಸರ್. ಇವಾಗ ಇಷ್ಟು 30 ವರ್ಷದಿಂದ ಇಲ್ಲ, 5 ವರ್ಷದಿಂದ ಇದ್ರಲ್ಲಿ ಇವಾಗ ಕೊಡ್ತಾರಾ?
ಅವ್ರು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ನಾವು ಒಂದೇ ಜಾತಿಯವರು, ನಿಮಗೆ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಗೌಡ್ರೇ ಇರಬೇಕು, ಬೇರೆ ಕ್ಯಾಸ್ಟ್ ಇರಬಾರ್ದು, ಆ ಹುದ್ದೆಗೆ ಯಾರು ಇರ್ಕೂಡ್ದು, ಕಾರ್ಯದರ್ಶಿಗಳು ನಾವೇ ಇರಬೇಕು, ಅಧ್ಯಕ್ಷರು ನಾವೇ ಇರಬೇಕು, ಎಲ್ಲ ವರ್ಗದಲ್ಲಿ ನಾವೇ ಮುಂದಿದ್ದೀವಿ. ಹಾಲು 35 ವರ್ಷದಿಂದ 12 ಹಸು ಇಟ್ಕೊಂಡು ಹಾಲು ಹಾಕ್ತಾ ಇದ್ದೀವಿ ಸರ್.
ಇದ್ರ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ಕೊಟ್ಟಿದ್ದೀರಾ?
ಅಧಿಕಾರಿಗಳಿಗೆ ನಮಗೆ ಇದುವರೆಗೂ ಏನೂ ಇಲ್ಲ ಅಂತ ಏನೋ ಊರು ಅಂತ ಹೋದ್ವಿ. ಈಗ ಏನೋ ಅನುಕೂಲ ಆಗಲಿಲ್ಲ. ನಿಮ್ಮ ಬಗ್ಗೆ ಹೇಳ್ತಾ ಇದ್ವಿ ಸರ್.
ಇದ್ರ ಬಗ್ಗೆ ಕ್ರಮ ಕೈಗೊಳ್ಳೋದಕ್ಕೆ ನಿಮ್ಮ ಹಿಂದೆ ಯಾರು ಇದ್ದಾರೆ? ಹಾಲು ಹಾಕೋ ಸದಸ್ಯರು ನಿಮ್ಮ ಹಿಂದೆ ಇದ್ದಾರಾ? ಈಗ ಸಪೋರ್ಟ್ ಇದ್ದಾರಾ?
ಇದ್ದಾರೆ ಸರ್, ಇದ್ದಾರೆ ಸರ್.
ಇನ್ನೂ ಇದ್ದಾರೆ.
ಹಾಗಾದರೆ ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ತೀರಿ?
ಮಾಡ್ಬೇಕು ಸರ್, ಮಾಡಬೇಕು. ಹಸುಗಳು ಇರೋರಿಗೆ ಇಲ್ಲ ಅಂತ ಮಾಡಿದ್ದಾರೆ.